ಡಿಪ್ಲೊಮಾ ಮತ್ತು ಪದವೀಧರ ನಿರುದ್ಯೋಗಿಗಳಿಗೆ ಪ್ರತಿ ತಿಂಗಳು ಉದ್ಯೋಗ ಭತ್ಯೆ ನೀಡುವ ಸರ್ಕಾರದ ಮಹತ್ವಾಕಾಂಕ್ಷಿ ಐದನೇ ಗ್ಯಾರಂಟಿ ಯುವ ನಿಧಿ ಯೋಜನೆಗೆ ಜನವರಿ ಹನ್ನೆರಡರಂದು ಶಿವಮೊಗ್ಗ ನಗರದ ಫ್ರೀಡಂ ಪಾರ್ಕ್ನ ಭವ್ಯ ವೇದಿಕೆಯಲ್ಲಿ ಚಾಲನೆ ನೀಡಲಾಗುವುದು.
Government, you can invite all the
ಅದಕ್ಕಾಗಿ ಪೂರ್ವ ಸಿದ್ಧತೆಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ವೈದ್ಯಕೀಯ ಶಿಕ್ಷಣ ಕೌಶಲ್ಯ ಅಭಿವೃದ್ಧಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಆರ್ ಪಾಟೀಲ್ ಅವರು ಹೇಳಿದರು. ಜಿಲ್ಲಾಡಳಿತ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಶಿವಮೊಗ್ಗ, ಚಿತ್ರದುರ್ಗ, ಚಿಕ್ಕಮಗಳೂರು, ಹಾವೇರಿ ಮತ್ತು ಉಡುಪಿ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಶಿವಮೊಗ್ಗ ಜಿಲ್ಲೆಯ ವಿವಿಧ ಇಲಾಖೆಗಳ ಹಿರಿಯ ಅಧಿಕಾರಿಗಳಿಗಾಗಿ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮದ ಪೂರ್ವ ಸಿದ್ಧತಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯ ಡಿಪ್ಲೊಮಾ ಮತ್ತು ಪದವೀಧರ ನಿರುದ್ಯೋಗ ಯುವಕಿಯರ್ ಯುವಕರು ಹಾಗೂ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದ್ದು, ಬರುವವರಿಗಾಗಿ ವೇದಿಕೆಯ ಸಿದ್ಧತೆ, ಆಸನ ವ್ಯವಸ್ಥೆ, ವಾಹನ ನಿಲುಗಡೆ, ಊಟೋಪಹಾರ ಹಾಗೂ ಮೂಲಭೂತ ವ್ಯವಸ್ಥೆ ಒದಗಿಸಲು ಅಗತ್ಯವಿರುವ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದರು.
that will will organize that also. ಯಾಕಂದ್ರೆ ಅವರಿಗೆ twenty four thousand by tomorrow twenty five ಆಗ್ಬೋದು. ಈಗ ತ್ರೀ ಫೋರ್ ತೌಸಂಡ್ ಅಂದ್ರೆ ಇನ್ನು by it will be nearly fifty thousand ಅನ್ನ ಆಗ್ಬೋದು. ಹಾಗಾಗಿ ಅವರನ್ನೇ ಇದಕ್ಕೆ ಯುವನಿಧಿಗೆ ಈ ಈಗ ಪಾರ್ಟಿಸಿಪೇಟ್ ಮಾಡೋದಕ್ಕೆ can you send a message? We have to send that. ಯಾಕಂದ್ರೆ the presence of Yuvanidhi
Neighboring uh, uh, districts, so that is the same thing we'll give for, that's what I'm telling you. They all can be used, don't worry.
So I think they are all within fifty kilometers, fifty to seventy kilometers, isn't it?
Yes
But if you go for other Chikmagalur, how many kilometers it will be?
sir, Chikkamagaluru ನಮಗೆ Chikmagalur will Kadur.
D C Chikmagalur has come?
Yes
Yeah, how far will it be from here? hundred kilometers.
fifty sir, but Kadur is near. Kadur Kadur nearer sir.
Yeah, even uh, ಇಲ್ಲಿ ಚನ್ನಗಿರಿ ಹತ್ರ ಆಗುತ್ತಲ್ಲ?
Channagiri Honnalli ಹತ್ರ ಆಗಿದೆ sir.
Yeah, ನೋಡಿ, what we should focus is all the fifty to seventy kilometers ಇರೋದನ್ನ ಫಸ್ಟ್ ಫೋಕಸ್ ಮಾಡಿ maximum, because while giving the vehicle ನೀವು ಯಾವ ಕಾಲೇಜ್ಗೆ ಎಷ್ಟು ಸ್ಟೂಡೆಂಟ್ಸ್ ಇದ್ರೆ ಎಷ್ಟು ಬಸ್ ಬೇಕು ಅನ್ನೋದು ಮ್ಯಾಪಿಂಗ್ ಮಾಡಬೇಕು.
Yes yes sir, ಮಾಡಿದ್ದೀವಿ sir.
That needs to be done. That you have to work out first.
Yes sir.
And apart from that also, ನೋಡಿ, six hundred buses to Shivamogga and four hundred buses to for surrounding district, ಇಲ್ಲೇ ತೌಸಂಡ್ ಆಯ್ತು.
ಹಾ, correct.
ನಾವು ನಾವು ಮಾಡ್ತೀವಿ. ಬೇರೆ ಕಡೆಯಿಂದ ನೀವು ಸ್ಟೂಡೆಂಟ್ಸ್ ಕರ್ಕೊಂಬನ್ನಿ. Even you want to, over a period of another two three days will push it up to another two hundred buses filled, don't worry. And and youngsters.
That is the idea. ಹಾ, surrounding. And one more thing, ಈಗ ನೋಡಿ ನೀವು, other than this we have asked for around two thousand tracts. That will be for from taluka mobilization. That will do separately how it's to be done. We'll discuss M L with M L As and decide on that.
See, ಏನ್ ಹಾ ಅದು ಏನಾಗ್ತದೆ, ನಮ್ಮ local workers, they want to see our program, so that will be another twenty twenty five percent you will get free of crowd, whether you give support as this thing as or a public representative. ನಾವು ಮಾಡ್ಬೇಕಾ? ನೀವು ಕೊಡೋದರ ಕೊಡಿ, ಅದನ್ನ ನಾವು ಬ್ಯಾಕಪ್ ಮಾಡ್ಬೇಕಂದ್ರೆ ನಾವೆಲ್ಲ ಮಾಡ್ತೀವಿ.
ಅದಕ್ಕೇನೆ ನಾನು ಹೇಳಿದ್ದು ಟ್ರ್ಯಾಕ್ಸಿಗೆ ಟೂ ತೌಸಂಡ್ ಟ್ರ್ಯಾಕ್ಸಿಗೆ ಅವೈಲಬಿಲಿಟಿ ಮಾಡಿ ಅಂತ.
Kuvempu University affiliated colleges. Yes. ಇದರಲ್ಲಿ ಎಷ್ಟು ಅಂತ ಪ್ರೈವೇಟು, ಗೌರ್ಮೆಂಟು ಎಲ್ಲ you have to, I think J D has made a list.
Shivamogga ಹಾಗೂ ನೆರೆಯ ಜಿಲ್ಲೆಗಳಿಂದ ಕಾರ್ಯಕ್ರಮಕ್ಕೆ ಆಗಮಿಸುವ ಯುವ ವಿದ್ಯಾರ್ಥಿಗಳನ್ನ ಸಮಾರಂಭ ಸ್ಥಳಕ್ಕೆ ಕರೆತರಲು ರಸ್ತೆ ಸಾರಿಗೆ ನಿಗಮ ಮತ್ತು ಖಾಸಗಿ ಒಡೆತನದ ಸುಮಾರು ಎಂಟುನೂರರಿಂದ ಒಂದು ಸಾವಿರ ಬಸ್ಗಳ ಅಗತ್ಯವಿರುವುದನ್ನು ಅಂದಾಜಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಅರ್ಹ ಫಲಾನುಭವಿಗಳಾಗುವವರು ಹಾಗೂ ಅಂತಿಮ ವರ್ಷದ ಸೆಮಿಸ್ಟರ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಸರ್ಕಾರಿ, ಅನುದಾನಿತ ಹಾಗೂ ಖಾಸಗಿ ಡಿಪ್ಲೊಮಾ ಪದವಿ ಕಾಲೇಜುಗಳ ಶಿಕ್ಷಣಾರ್ಥಿಗಳನ್ನ ನಿರೀಕ್ಷಿಸಲಾಗ್ತಿದೆ. ನಂತರ ಜಿಲ್ಲೆಯ ಗಡಿಭಾಗಕ್ಕೆ ಹೊಂದಿಕೊಂಡಂತಿರುವ ಹತ್ತಿರದ ತಾಲೂಕುಗಳ ವಿದ್ಯಾರ್ಥಿಗಳನ್ನ ಕರೆತರಲು ವಾಹನ ಸೌಲಭ್ಯ ಒದಗಿಸಲಾಗುವುದು. ವಿಶೇಷವಾಗಿ shivamogga ಜಿಲ್ಲೆಯಿಂದಲೇ ಬಹುಸಂಖ್ಯೆಯ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಹೊಂದಲಾಗಿದೆ ಎಂದರು.
ಸ್ಟೂಡೆಂಟ್ಸು ಮತ್ತೆ ವಿಶೇಷವಾಗಿ ಯುವಕರು ಈ ಕಾರ್ಯಕ್ರಮಕ್ಕೆ ಕರ್ತರೋದು ಮತ್ತೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ಕೊಳ್ಳೋದು ಇವತ್ತು ಅಧಿಕಾರ ಕೊಡಬೇಕು ಅಂತಕ್ಕಂಥದ್ದಕ್ಕೆ ಈ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಗೆ ಇಲ್ಲಿ ಪ್ರಮುಖವಾಗಿ ಜಿಲ್ಲಾಧಿಕಾರಿಗಳು ಮತ್ತು ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ.